ರಾಜ್ಯದಲ್ಲಿ ಕೊರೋನಾ ವೈರಸ್ಸು ಜನರನ್ನ ಕಾಡಲಿಲ್ಲ, ಭ್ರಷ್ಟ bjp ವೈರಸ್ಸೇ ಜನರನ್ನ ಕಾಡಿದೆ. ಕೊರೋನಾ ವೈರಸ್ ಕಾಡಿದ್ದಕ್ಕಿಂತ ಭ್ರಷ್ಟ bjp ಇತ್ತಲ್ಲ, ಈ ವೈರಸ್ ಜನರನ್ನು ಕಾಡಿದ್ದೇ ಹೆಚ್ಚು. ಯತ್ನಾಳ್ ಅವರು 40,000 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನು ಯಡಿಯೂರಪ್ಪ ಅವರ ಸರ್ಕಾರ ಮಾಡ್ತು ಅಂತ ಆರೋಪ ಮಾಡಿದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಇದೀಗ ಟಾಂಟ್ ಕೊಡ್ತಾ ಇದೆ. 40,000 ಕೋಟಿ ಒಂದು ರಾಜ್ಯದಲ್ಲಿ ಯಡಿಯೂರಪ್ಪನವರ ಸಾರಥ್ಯದಲ್ಲಿ, ಅಂದರೆ ಮುಖ್ಯಮಂತ್ರಿಗಳಾಗಿದ್ದಾಗ ಇವರು ಹೊಡೆದಿದ್ದಾರೆ ಅಂತ ಯತ್ನಾಳ್ರೆ ಹೇಳಿದ್ರಲ್ಲ, ಏನು ಹೇಳ್ತೀರಿ ಇದಕ್ಕೆ BJP ಅವರೇ ಅಂತ ಟಾಂಟ್ ಕೊಡ್ತಾ ಇದೆ ಕಾಂಗ್ರೆಸ್. BJPಗರು ಸಾವಿನ ಮನೆಯನ್ನು ಬಿಡಲ್ಲ ಇವರು. ಇವರಿಗೆ ಸಾವಿನ ಮನೆ ಅಂದರೆ ಸಂಭ್ರಮಾಚರಣೆಯ ಜಾಗ ಅಂತ. ಎಲ್ಲಾದರೂ ಸಾವಾದರೆ ಅದರಲ್ಲಿ ಹೇಗೆ ಸಂಭ್ರಮ ಪಡೋದು, ದುಡ್ಡು ಹೊಡೆಯೋದು ಹೇಗೆ ಅಂತ ಇವ್ರ ಕಥೆ. BJP ಹಗರಣ ಬೇರೆಯವ್ರ ಬಯಲು ಮಾಡೋದು ಬಿಟ್ಬಿಡಿ, ಅವೆಲ್ಲ ನಾವು 40% 40% ಅಂತ ಹೇಳ್ತಾ ಇದ್ವಿ, ಅವರವರೇ ಹೇಳ್ತಾ ಇದ್ದಾರೆ, ಅಲ್ಲಿಂದನೇ ಆಚೆ ಬರ್ತಾ ಇದೆ, ಬೇರೆಯವ್ರು ಹೇಳೋದು ಬಿಟ್ಬಿಡಿ. ಯತ್ನಾಳ್ರೆ ಹೇಳ್ತಾ ಇದ್ದಾರಲ್ಲ, 40,000 ಕೋಟಿಗಳ ಹಗರಣ BSY ಸರ್ಕಾರ ಮಾಡ್ತು ಅಂತ ಹೇಳಿ. ವಿಜಯೇಂದ್ರ ಅವತ್ತು ಶ್ಯಾಡೋ CM, ಅವರು ಬೇರೆ ಅಲ್ಲ, CM ಬೇರೆ ಅಲ್ಲ ಅನ್ನೋ ರೀತಿಯಲ್ಲಿ ಇದ್ರ ಅವತ್ತು. ಆಗ ಇಡೀ ಆಡಳಿತವನ್ನು ಕಂಟ್ರೋಲ್ ಮಾಡಿದ್ದೆ BY Vijayendra ಅವತ್ತು. ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಮಗನೆಲ್ಲ ನೋಡ್ಕೊಳ್ತಾ ಇದ್ದದ್ದು ಅಂತ. 40,000 ಕೋಟಿ ಹಣ ಯಾರ ಜೇಬಿಗಪ್ಪ ಇಳಿದಿರೋದು? ಯಾರ ಜೇಬಿಗೆ ಇಳಿದಿದೆ 40,000 ಕೋಟಿ? 40 ಅನ್ನೋದು BJP ಅದೃಷ್ಟ ಸಂಖ್ಯೆ ಇರಬೇಕು ಅಂತ. 40 ಇದೆಯಲ್ಲ, 40%, 40,000 ಕೋಟಿ, 40,000 ಕ್ರೋರ್ಸ್, 40%. ಈ 40 ಅಂತ ಇದೆಯಲ್ಲ, ಇದು BJPಯ ಅದೃಷ್ಟದ ಸಂಖ್ಯೆ ಇರಬಹುದು ಅಂತ ಟ್ವೀಟ್ ಮಾಡಿ ಕಾಂಗ್ರೆಸ್ ವ್ಯಂಗ್ಯ ಮಾಡಿದೆ. ಕಮಿಷನ್ 40% ಆಯಿತು, ಕೋವಿಡ್ ಹಗರಣ 40,000 ಕೋಟಿ ಆಯಿತು. ಸ್ವತಃ BJP ನಾಯಕರೇ ಬಾಯಿ ಬಿಡ್ತಾ ಇದ್ದಾರೆ ಈಗ. ಅವರೇ ಅವರ ಪಕ್ಷದಲ್ಲಿ ನಡೆದಿರುವ ಘೋರವನ್ನು ಆಚೆ ಹಾಕ್ತಾ ಇದ್ದಾರೆ. ಹೈಕಮಾಂಡ್ ಪಾಲೆಷ್ಟಪ್ಪ, ಎಷ್ಟೋಯ್ತು ಹೈಕಮಾಂಡ್ಗೆ 40,000 ಕೋಟಿಯಲ್ಲಿ, ಅವ್ರಿಗೆ ಎಷ್ಟು ಪರ್ಸೆಂಟು? ಟ್ವೀಟ್ ಮೂಲಕ BJP ನಾಯಕರಿಗೆ ಕಾಂಗ್ರೆಸ್ ಇದೀಗ ಕ್ವಶನ್ ಕೇಳ್ತಾ ಇದೆ. ಸ್ವತಃ ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರಾಗಿದ್ದಾರೆ, ಆಗ ಇವರೇ ಶ್ಯಾಡೋ CM ಆಗಿದ್ದರು, ಯಡಿಯೂರಪ್ಪನವರ ಮಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದರು, ಎಲ್ಲ ಇವರೇ ನೋಡ್ಕೊಳ್ತಾ ಇದ್ರು. ಆಗ 40,000 ಕೋಟಿ ಹಗರಣ ಆಯಿತು ಅಂತ ಯತ್ನಾಳ್ ಅಷ್ಟು ಮಾತಾಡಿದ್ರು ಕೂಡ ಯಾರೂ ಕ್ರಮ ತಗೊಳ್ತಾ ಇಲ್ಲ. ಬಯಲಿಗೆಳೆದು ಬಿಡ್ತಾರೆ ಅಂತ ಭಯನಾ? ಯಾರಿಗಂತ ಭಯ? ಹೇಳಿ, ಮಾತಾಡಿ, ಬಾಯಿ ಬಿಡಿ. ಯತ್ನಾಳ್ ಹೇಳ್ತಾ ಇದ್ದಾರಲ್ಲ, ಕ್ರಮ ಜರುಗಿಸಿ ಅವ್ರ ಮೇಲೆ, ಒಂದು ಆ್ಯಕ್ಷನ್ ಆಗಲಿ ಅಂತ ಟ್ವೀಟ್ ಮೂಲಕ BJP ನಾಯಕರಿಗೆ ಕಾಂಗ್ರೆಸ್ ಪ್ರಶ್ನೆ ಕೇಳ್ತಾ ಇದೆ.
ಗಂಭೀರ ಪ್ರಶ್ನೆ ಇದು. ಇದು ಉಡಾಫೇನೂ ಅಲ್ಲ, ಅಲ್ಲಗಳೆಯುವಂಥದ್ದು ಅಲ್ಲ. ಯಾಕಂದರೆ ಬೇರೆ ಪಾರ್ಟಿಯವ್ರು ಮಾಡಿದ್ರೆ ಬೇರೆ ಕಥೆ. ಖುದ್ದು ಒಂದೊಂದು ಮಾಸ್ಕಿಂದ ಒಂದು ಬೆಡ್ಡಿಂದನೂ ಬಾಯ್ಬಿಡ್ತಾ ಇದ್ದಾರೆ ಯತ್ನಾಳ್ರು ಅಂತ ಹೇಳಿದ್ರೆ ಡೀಟೇಲ್ಸ್ ಇದ್ದೇ ಹೇಳೋಕ್ಕಾಗುತ್ತಾ? 45 ರೂಪಾಯಿದು 480 ರೂಪಾಯಿಗೋ 450 ರೂಪಾಯಿಗೋ ಮಾರ್ಕೊಳ್ತಾ ಇದ್ರು ಮಾಸ್ಕನ್ನು. ಬೆಡ್ಗೆ ಕೊಟ್ಟಿದ್ದ ಬಾಡಿಗೆನಲ್ಲಿ ಎರಡೆರಡು ಹೊಸ ಬೆಡ್ ಬರೋದು. ಬಾಡಿಗೆ ಯಾಕಪ್ಪ ತಂದ್ರೆ ಇವರು? ಹೊಸದೇ ತೊಗೋಬಹುದಾಗಿತ್ತಲ್ಲ. ಹಗರಣ ಈ ಪರಿಯಲ್ಲಿ ನಡೆದಿದೆ. 5,80,000 ಖರ್ಚು ಮಾಡದೆ ನನಗೇ ಕೋವಿಡ್ ಬಂದಿತ್ತು ಅಂತ ಯತ್ನಾಳ್ರು ಹೇಳಿದ್ರು. ನನಗೇ ಕೋವಿಡ್ ಬಂದ್ಬಿಟ್ಟಿತ್ತಪ್ಪ, 5,80,000 ಖರ್ಚು ಮಾಡಿದೆ. ಒಂದೊಂದು ಕೋವಿಡ್ ಪೇಷಂಟಿಂದ ಇವರು 8 ಲಕ್ಷ 9 ಲಕ್ಷ ಲೂಟಿ ಹೊಡೆದಿದ್ದಾರೆ. ಒಂದೊಂದು ಕೋವಿಡ್ ಪೇಷಂಟ್ ಬಿಲ್ಲು 8 ಲಕ್ಷ, 8.5 ಲಕ್ಷ, 9 ಲಕ್ಷ ಆಗಿದೆ. ಏನು ಈ ಪರಿಣಾಮ ಲೂಟಿ ಮಾಡೋದು ಕೋವಿಡ್ ಹೆಸರಲ್ಲಿ? ಏನು ನಡೀತಿಲ್ಲಿ? ಮಾಸ್ಕೆ 45 ರೂಪಾಯಿ ಮಾಸ್ಕೆ 450, 480. ಯಾರ ಮನೆ ಹಾಳು ಮಾಡಿದ್ದಪ್ಪ ಇದು? ಎಲ್ಲಿತ್ತಿ ದುಡ್ಡು? ಎಲ್ಲ ಅಕೌಂಟ್ಸಲ್ಲಿದೆ, ಲೆಕ್ಕ ಇದೆ ಇದು. ಬೇಕಂದರೆ ಬಿಡ್ತೀನಿ ಡಾಕ್ಯುಮೆಂಟ್ಸ್ ನಾನು. ಇದು ಯತ್ನಾಳ್ರ ಹೇಳಿಕೆ. ಇದೀಗ 40 ಅನ್ನೋದು BJPಯವರ ಲಕ್ಕಿ ನಂಬರಾ? 40% ಕಮಿಷನ್ ಆಯಿತು, ಈಗ 40,000 ಕ್ರೋರ್ಸು ಹಗರಣ ಆಗಿದೆ ಅಂತ ಹೇಳಿ ಯತ್ನಾಳ್ರು ಮಾತಾಡ್ತಾ ಇದ್ದಾರೆ. ಅವತ್ತು ವಿಜಯೇಂದ್ರ ಅವರೇ ಶ್ಯಾಡೋ CM ಆಗಿದ್ದರು. ವಿರೋಧ ಪಕ್ಷದ ನಾಯಕ ಅಶೋಕ್ ಅವರೇ, ಅಧ್ಯಕ್ಷರೇ ವಿಜಯೇಂದ್ರ ಅವರೇ, ಉತ್ತರಿಸಿದ್ದಕ್ಕೆ ಏನು ಉತ್ತರನೇ ಕೊಡ್ತಾ ಇಲ್ಲ ನೀವು? ಇಲ್ಲ ಕ್ರಮ ಆದರೂ ತಗೊಳ್ಳಿ ಯತ್ನಾಳ್ರ ಮೇಲೆ, ನಿಮ್ಮ ಪಾರ್ಟಿಯವರೇ ಅಲ್ವಾ? ಮಾಜಿ shadow CM at BY Vijayendra ಅವರೇ, ಕೋವಿಡ್ ಅಂದರೆ ನಿಮಗೆ ಸಂಭ್ರಮನ? ಆಗ ಕರ್ನಾಟಕವನ್ನು ಕಾಡಿದ್ದು ಕೋವಿಡ್ ವೈರಸ್ ಅಲ್ಲ, BJP virus ಕಾಡಿದ್ದು ಅವತ್ತು. ಎಷ್ಟಿದೆ ನಿಮ್ಮ ಪಾಲು ಹೇಳಿ, ಬಾಯಿ ಬಿಡಿ, ಮಾತಾಡಿ. ಹೈಕಮಾಂಡ್ ಪಾಲೆಷ್ಟು? ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ ಹೈಕಮಾಂಡ್ ಅವ್ರಿಗೆ ನೀವು ಹೇಳ್ತೀರಾ ಅಂತ ಕಾಂಗ್ರೆಸ್ ಕೇಳ್ತಾ ಇದೆ.